ಒಂದ್ ಮಾಡ್ತೀರಾ ಅಲ್ಲ ಕಣ್ರೆ, ದುಡ್ಡು ಇಸ್ಕೋಬೇಕಾದ್ರೆ ನಮ್ಮ ಮನೆ ಬಾಗ್ಲಿಗೆ ಬರ್ತೀರಿ ಹತ್ತು ಸತಿ ಐವತ್ತು ಸತಿ. ದುಡ್ಡು ಕೊಟ್ಟಾದ್ಮೇಲೆ ನಾವು ನಿಮ್ಮ ಮನೆ ಹತ್ರ ಕಲಿತಾ
ಹೋಗತ್ತಾಗೆ ಆಂಟಿ, ಒಳಗಡೆ ಬರಂಟಿ. ನೀನ್ ಅಲ್ಲಿ ಬಾಗಿಲು ಕುತ್ಕೊಂಡು ನಾನು ಏನ್ ಕೊಡ್ಲಿ?
ನನ್ಗೆ ನಾನ್ ಇಲ್ಲ ಇಲ್ಲ ಕಣವ, ನನ್ಗೆ ಈಗ ದುಡ್ಡು ಕೊಡು. ನನ್ ಗಂಡ ಹೊಡಿತಾ ಕೂತವನೆ, ಏನ್ ಮಾಡನೆ? ಪಕ್ ಪಕ್ಕಲ್ಲಿ ಹೊಡೆದವನೆ.
ನನ್ ಗಂಡ ಮನೇಲಿಲ್ಲ, ನನ್ ಗಂಡ ಮನೇಲಿಲ್ಲ.
ನನ್ಗೆ ಅದೆಲ್ಲ ಗೊತ್ತಿಲ್ಲ, ನನ್ಗೆ ದುಡ್ಡು ಕೊಡು ಕೊಟ್ಬಿಡ್ತೀನಿ. ಏನ್ ಮಾಡಿದ್ರು ಅಷ್ಟೇ ನೀ. ಓ ಲೇ, ನಾಳೆ ಚೀಟಿ ಕಟ್ಬೇಕಣೆ. ಚೀಟಿ ಎಲ್ಲ ಕಿರ್ಚಾಡಿ ಉಂಚಿ ಮಣ್ಣೆಲ್ಲ ತೂರ್ಬಿಟ್ಟು ಹೊಟ್ಟೋಗ್ಬಿಡ್ತೀನಿ ಮಕ್ಳು.
Aunty.
Hi friends, welcome back to my channel. ಇವತ್ತು ನಮ್ಮ ಅಪ್ಪು ಅವ್ರದ್ದು birthday. Hi birthday. Hi Appu sir, ನೀವು ಮೇಲಿದ್ದೀರಾ ಅಂತ ಅಂದ್ಕೊಂಡ್ರು ನಮಗೆ ಅದು ಕಲ್ಪನೆಗೆ ಬರಲ್ಲ. ನೀವು ನಮ್ಮ ಜೊತೆ ಇಲ್ಲ ಅನ್ನೋದು ನಾವು ಮರ್ತೇ ಇಲ್ಲ. I miss you so much, but ನಮ್ಮ ಜೊತೆನೇ ಇದ್ದೀರಾ ಅಂತ ಅಂದ್ಕೊತೀವಿ. Once again happy birthday sir. ನಾನು ಹೇಗೆ ಇಡಬೇಕು ಅಂತ ಗೊತ್ತಿಲ್ಲ. ನೀವು ನಮ್ಮ ಜೊತೆ ನೂರಾರು ಕಾಲ ಇರಬೇಕಿತ್ತು. ಸೊ ಮಿಸ್ ಮಾಡ್ಕೊತಾ ಇದ್ವಿ. ತುಂಬ ಕಡೆ ನಿಮ್ಮ ಬರ್ತಡೇನ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಮೇಲಿಂದನೇ ಹಾರೈಸಿ ಆಶೀರ್ವಾದ ಮಾಡಿ, ಎಲ್ಲರೂ ಚೆನ್ನಾಗಿರಲಿ, ಖುಷಿಯಾಗಿರಲಿ ಅಂತ.
ಅಪ್ಪು ಸರ್ ಬರ್ತಡೇ ಸಲುವಾಗಿ ನಮ್ಮೇರಿಯದಲ್ಲೂ ಸಹ ಜೋರಾಗಿ ಅಡುಗೆಗಳನ್ನೆಲ್ಲ ಮಾಡ್ತಾಯಿದ್ರು. ಸೊ ಎಲ್ಲರಿಗೂ ಊಟ, ಅನ್ನ ಸಂತರ್ಪಣೆ ಎಲ್ಲ ಮಾಡ್ತಾಯಿದ್ರು. ಸೊ ಖುಷಿ ಅನಿಸುತ್ತೆ ಸರ್, ನೀವು ಇಲ್ಲ ಅನ್ನೋದು ಯಾರಿಗೂ ಏನು ಅನ್ನಿಸ್ತಾ ಇಲ್ಲ. ಯಾಕೆಂತೇಳಿದ್ರೆ ನೀವಿಲ್ಲ ಅನ್ನೋದು ಯಾರೂ ನಂಬೇ ಇಲ್ಲ. ನೀವಿದ್ದೀರಾ, ನಮ್ಮ ಜೊತೆನೇ ಇದ್ದೀರಾ ಅಂತಲೇ ನಾವು ಎಲ್ಲ ಅಂದ್ಕೊಂಡಿರೋದು. So I am so great sir. But ನಾನು ನಿಮ್ಮ ಬರ್ತಡೇನ ನಾವು ಈ ರೀತಿ ಆಚರಿಸ್ತೀವಿ ಅಂತ ನಾನು ಯಾವತ್ತೂ ಅಂದ್ಕೊಂಡಿಲ್ಲ.
ಎಲ್ಲರಿಗೂ ಮೇಲಿಂದನೇ ಹಾರೈಸಿ ಆಶೀರ್ವಾದ ಮಾಡಿ, ಎಲ್ಲರೂ ಚೆನ್ನಾಗಿರಲಿ, ಖುಷಿಯಾಗಿರಲಿ ಅಂತ. One second happy birthday sir, Appu sir. I love you sir, I love you so much sir. ನಿಮ್ಮ ಒಂದು ಆ್ಯಕ್ಟಿಂಗು, ನಿಮ್ಮ ಇದು ನಾವು ಚಿಕ್ಕದಿಂದನೂ ನೋಡ್ಕೊಂಡು ಬೆಳೆದಿರೋಳು, ತುಂಬ ಖುಷಿ ಅನಿಸುತ್ತೆ ಸರ್. ಏನು ಮಾಡೋಕ್ಕಾಗಲ್ಲ, ನೀವು ನಮ್ಮ ಜೊತೆ ಇರುವಂಥ ಅದೃಷ್ಟ ನಾವು ಕೇಳ್ಕೊಂಡು ಬರಲಿಲ್ಲ ಅನಿಸುತ್ತೆ. So I am so missing sir.
ಲೇ ಲೇಮಾ, ತೆಗಿಯೇ ಬಾಗ್ಲ, ಬಾಗ್ಲ ತೆಗಿಯೇ.
ಅಯ್ಯೋ ಆಂಟಿ, ತೆಗ್ದೈತೆ, ಬನ್ನಿ ಆಂಟಿ.
ಕೊಡೋರ್ ಕಾಸು ಕೊಡಕ್ಕಾಗಲ್ವಾ ನಿಮ್ಗೆ? ಕೊಡೋರ್ಗೆ ಏನ್ ಬಂದೈತೆ ನಿಮ್ಗೆ?
ಅಯ್ಯೋ ಅಯ್ಯೋ, ಒಳಗಡೆ ಬಂದು ಮಾತಾಡಿ.
ಆ ಏನು ಏನು ಹೊರಗಡೆ ಮಾತಾಡೋದು?
ಅಯ್ಯೋ
ಬಾಯಿ ಈಚೆ ಕಡೆಗೆ. ಕೊಡೋರ್ ಕಾಸು ಕೊಟ್ಬಿಡ್ಬೇಕಣವ.
ಆಂಟಿ, ಅಕ್ಕಪಕ್ಕ ಮನೆಯವ್ರು ನೋಡ್ರೆ ಬೈತಾರೆ, ಒಳಗಡೆ ಬಾರಂಟಿ.
ಏನ್ ಒಳಗಡೆ ಬಂದಾರ? ಫಸ್ಟ್ ದುಡ್ಡು ಬಿಸಾಕು, ದುಡ್ಡು ಬಿಸಾಕ್ಬಿಟ್ಟು ಮಾತಾಡು.
ಅಯ್ಯೋ, ನಿನ್ ಕಾ ನಿನ್ ಕಾಲಿಟ್ಕೋತೀನಿ, ಫಸ್ಟ್ ಒಳಗಡೆ ಬಾರಂಟಿ.
ನೀನ್ ಏನೇ ಅಂದ್ರು ಅಷ್ಟೇನೆ, ನೀನ್ ಕಾಲ್ ಇಟ್ಕೊಂಡ್ರು ಅಷ್ಟೇ, ಕೈ ಇಟ್ಕೊಂಡ್ರು ಅಷ್ಟೇ. ದುಡ್ಡು ಕೊಡ್ಬೇಕಾದ್ರೆ ಒಂದ್ ಮಾಡ್ತೀರಾ ಅಲ್ಲ ಕಣ್ರೆ, ದುಡ್ಡು ಇಸ್ಕೋಬೇಕಾದ್ರೆ ನಮ್ಮ ಮನೆ ಬಾಗ್ಲಿಗೆ ಬರ್ತೀರಿ ಹತ್ತು ಸತಿ ಐವತ್ತು ಸತಿ. ದುಡ್ಡು ಕೊಟ್ಟಾದ್ಮೇಲೆ ನಾವು ನಿಮ್ಮ ಮನೆ ಹತ್ರ ಕಲಿತಾ ಇರ್ಬೇಕು ಅಲ್ವಾ?
ಸರಿ ಬಾರಂಟಿ ಒಳಗಡೆ.
ಅವ್ವ, ನನ್ ಗಂಡ ಹೊಡಿತಾನೆ ಕಣ. ಫಸ್ಟ್ ನನ್ ದುಡ್ಡು ಬಿಸಾಕು. ನಾನಂತೂ ಇಲ್ಲೇ ಕುತ್ಕೊಬಿಡ್ತೀನಿ ಈಗ. ದುಡ್ಡು ಕೊಟ್ರೆ ಸರಿ. ಈಗ ಕೊಟ್ ಇವಾಗ ಇವತ್ತು ಏನ್ ಮಾಡ್ತೀವಿ ನನಗೆ ಗೊತ್ತಿಲ್ಲ, ನಿನ್ ದುಡ್ಡು ಎತ್ ಮಾಡ್ಬೇಕು.
ಅಯ್ಯೋ ರಾಮ್ನೇ, ಹೋಗತ್ತಾಗೆ. ಆಂಟಿ, ಒಳಗಡೆ ಬರಂಟಿ. ನೀನ್ ಅಲ್ಲಿ ಬಾಗಿಲು ಕುತ್ಕೊಂಡು ನಾನು ಏನ್ ಕೊಡ್ಲಿ?
ನನ್ಗೆ ನಾನ್ ಇಲ್ಲ ಇಲ್ಲ ಕಣವ, ನನ್ಗೆ ಈಗ ದುಡ್ಡು ಕೊಡು. ನನ್ ಗಂಡ ಹೊಡಿತಾ ಕೂತವನೆ, ಏನ್ ಮಾಡನೆ? ಪಕ್ ಪಕ್ಕಲ್ಲಿ ಹೊಡೆದವನೆ.
ನನ್ ಗಂಡ ಮನೇಲಿಲ್ಲ, ನನ್ ಮನೇಲಿಲ್ಲ.
ನಮಗೆ ಅದೆಲ್ಲ ಗೊತ್ತಿಲ್ಲ, ನಂಗೆ ದುಡ್ಡು ಕೊಡು. ನಾನು ದುಡ್ಡು ದುಡ್ಡಿಲ್ಲ ಅಂದ್ರೆ ನಾನು ಇವತ್ತು ಏನು ಮಾಡಿದ್ರು ಹೋಗ್ತೀನಿ. ನಾನು ಇಲ್ಲೇ ಮಲ್ಕತ್ತೀನಿ, ಇಲ್ಲೇ ಇಲ್ಲೇ ಒಂದು ಚಾಪೆ ತಂದು ಕೊಟ್ಬಿಟ್ಟು ಇಲ್ಲೇ ಇದು ಮಾಡ್ಕೊಂಡು ಮಲ್ಕತ್ತೀನಿ. ಇನ್ನೇನೇ ಮಾಡಿದ್ರು ಅಷ್ಟೇ ನಾನು ಒಪ್ಕೊಳ್ಳಲ್ಲ. ನಾನು ದುಡ್ಡು ಕೊಟ್ಬಿಟ್ಟು ದುಡ್ಡು ಕೊಡಗಂಟ ನಾನು ಎದ್ದೇಳಲ್ಲ.
ಅಯ್ಯೋ, ನನ್ನ ಗಂಡ ಬರಲಿ, ನನ್ನ ಗಂಡ ಬಂದಾಗ ಇಸ್ಕೊಡ್ತೀನಿ.
ನೋಡ್ತಾವ್ರು ಎಲ್ಲ ನೋಡಂಗ್ ಮಾಡ್ತೀನಿ. ಈಗ ನಾನು ದುಡ್ಡು ಕೊಟ್ಬಿಟ್ರೆ ಸರಿ. ಈಗ ನೀನ್ ದುಡ್ಡು ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾನಂತೂ ಕುಣ್ದಿ ಕುಪ್ಪಳಿಸ್ಬಿಡ್ತೀನಿ ಅಷ್ಟೇನೆ. ಲೇ ಅಲ್ಲ, ಒಂದೇ ಒಂದ್ ಒಂದ್ ರೂಪಾಯಿನೇ ಎರಡು ರೂಪಾಯಿನ ಲಕ್ಷ ಲಕ್ಷ ಕೊಡ್ಬೇಕಾಣೆ.
ನೀನು
ಅವ್ವಾ, ಏನವ ಇಷ್ಟು ಬಂದ್ಗೆಟ್ಬಿಟ್ರೆ ನಾವೇನ್ ಮಾಡದ? ನಿಂಗೆ ಅಣ್ಣನ್ ಕೇಳಿದ್ರೆ ಕುಡಿದ್ಬಿಟ್ಟು ಮೇಲೆ ಬೀಳಕ್ ಬರ್ತಾನೆ, ತಪ್ಪಳಕ್ಕೆ ಬರ್ತಾನೆ, ಜಗಳ ಮಾಡ್ತಾರೆ ಅನ್ಬಿಟ್ಟು. ಅವ ಎಂತ ಬಾ, ಆಯ್ತು ಕೂತ್ಕೋತೀನಿ, ಇಲ್ಲೇ ಕೂತ್ಕೋತೀನಿ. ತಗ ತಗೋವ ದುಡ್ಡ.
ಅಯ್ಯೋ, ನನ್ನ ಹತ್ರ ದುಡ್ಡೇ ಇಲ್ಲ.
ದುಡ್ಡಿಲ್ಲ? ಏ ನಾನು ದುಡ್ಡಿಲ್ಲ ಅಂತ ಹೇಳಿದ್ರೆ ನಾನು ಏನಿಲ್ಲ ಮೇಡಮ್, ಲಬ್ ಲಬ್ ಬಾಡ್ಕೊಂಡ್ಬಿಡ್ತೀನಿ ಅಷ್ಟೇ. ನಾನು ಇಲ್ಲೇ ಚಚ್ಕೊ ಬರ್ಬಿಡ್ತೀನಿ, ಏನ್ ಮಾಡಿದ್ರು ಅಷ್ಟೇನೆ. ಓ ಲೇ, ನಾಳೆ ಚೀಟಿ ಕಟ್ಬೇಕಣೆ. ಚೀಟಿ ಐತೆ, ಫೈನಾನ್ಸ್ ಅವ್ರು ಬರ್ತಾರೆ, ಚೀಟಿ ಕಟ್ಬೇಕು. ಏನಿದು? ಅಲ್ಲ, ಒಂದ್ ರೂಪಾಯಿ ಎರಡು ರೂಪಾಯಿನಾ? ಅಯ್ಯೋ ಹೋಗ್ರವ ತಾಯಿ ಅಂದ್ರ ನಿಮ್ಗಳು ಕೊಟ್ಬಿಟ್ರು ನಿಮ್ಮ ಹತ್ರದಿಂದ ನಾವು ನಾಯಿಗಳ್ದಂಗೆ ಅಲಿಬೇಕು, ಜನಗಳೆಲ್ಲ ನಮ್ಮನ್ನ ಚೀ ತೂ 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 ಅಂತ ಉಗಿಬೇಕು.
ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಯಾವ ಹಣೆ ಬರ ಅಂದ್ರೆ ಇದನ್ನ?
ಅಯ್ಯೋ, ಯಾಕೆ ಕೋಪ ಮಾಡ್ಕೊತೆ ಬಿಡಂಟಿ.
ಅಯ್ಯೋ ನಿನಗೇನವ ಹೇಳ್ತೀಯಾ? ಆ ನಿನಗೆ ನನ್ನ ನನ್ನಂಗೆ ಆಗಿದ್ದಿದ್ರೆ ಎದೆ ಹೊಡ್ಕೊಂಡು ಸತ್ತೋಗ್ಬಿಡ್ತಿದ್ದೆ, ಆಟಕ್ಕೆ ಆಗ್ಬಿಡ್ತದೆ. ನಮ್ಮ ಮೊದ್ಲೇ ಶುಗರ್ ಪೇಷಂಟ್ ಕಣ್ರಿ, ಯಾಕ್ರೆ ಹಿಂಗ ಆಡ್ಸಿರಿ ನಮ್ಮನ್ನ? ಅವೋ ಅವ್ವ, ನಾವು ಕೊಟ್ಟೋರೆ ಕೊಡಂಗಿಗಳ. ಅದೇನು ಹೇಳ್ತಾರಲ್ಲ ಅಪ್ಪನ್ ಗುಡಿನ ಮಾತು, ಕೊಟ್ಟೋನ್ ಕೊಡಂಗಿ ಇಸ್ಕೊಂಡವ್ನು ಹೀರ್ಭದ್ರ. ದುಡ್ಡು ಕೊಟ್ಬಿಟ್ಟು ಬಾಯ್ ಬಡ್ಕೊಳ್ಳೋ ಹಣೆ ಬರ ನಮ್ಗೊಳ್ದು ಯಾವ್ದಿದು.
ನನ್ನ ಗಂಡ ಕೆಲ್ಸದಿಂದ ಬಂದ್ಮೇಲೆ ಇಸ್ಕೊಡ್ತೀನಿ ಆಂಟಿ. ನೀವು ಅಲ್ಲಿವರೆಗೂ ಇಲ್ಲೇ ಕಾಯ್ಕೊಂಡು ಕೂತ್ಕೊಳ್ಳಿ.
ಅವ್ವ, ನಿನ್ ಗಂಡ ಕೆಲ್ಸದಿಂದ ಬರಗಂಟ ನಾನು ಇಲ್ಲೇ ಕೂತ್ಕೊತೀನಿ ಕಣೆ. ಒಂದಿಷ್ಟಪ್ಪ ಮುದ್ದೆ ಕೊಡು, ಉಪ್ಸಾರು ಮಾಡು, ಇಲ್ಲೇ ಕೂತ್ಕೊತೀನಿ, ತಿನ್ಕೊಂಡು ದುಡ್ಡು ಇಸ್ಕೊ.
ಏನಂಟಿ, ಮುದ್ದೆ ಉಪ್ಸಾರು ತಿಂದಿರಾ?
ಮುದ್ದೆ ಉಪ್ಸಾರು ಮಾಡು ಸಾಕು ನನ್ಗೆ. ನೀನು ಅದು ತಿನ್ನೋದಿಸೆ ಬುಟ್ಟಾಕಿ. ಅಯ್ಯೋ ತಿನ್ನೋದ್ ಮನೆ ಹಾಳಾಗೋಗ ಅವ್ವ. ತಿನ್ನೋದಲ್ಲ ಕಣವ, ನಾನು ಕೇಳ್ತಾ ಇರೋದು ತಿನ್ನೋದಲ್ಲ ಕಣವ. ಏ ಅನನ್ಯ ಮಾತಾಡಿ, ಈಸ್ಕೋಬೇಕಾದ್ರೆ ಬಂದಿದ್ದಲ್ಲೇ, ಈಸ್ಕೋಬೇಕಾದ್ರೆ ಬಂದಲ್ಲ,
ಅಯ್ಯೋ, ನನ್ನ ಮಗಳನ್ನ ಯಾಕೆ ಎಳಿತೀರಾ ಬಿಡಿ ಆಂಟಿ.
ಮನೆ ಬಾಗ್ಲಿಗೆ ಬಂದು ಈಸ್ಕೊಂಡ್ರಲ್ಲಿ ಅವ್ವ ಮಗ್ಳು ಇಬ್ರು ಸೇರ್ಕೊಂಡು.
ನಮ್ಮ ಅಣ್ಣ ಬಂದ, ನಮ್ಮ ಅಣ್ಣ ಬಂದಿಲ್ಲ ಇನ್ನುವೇ.
ನಿಮ್ಮ ಅಣ್ಣ ಬಂದಿಲ್ಲ ಇವತ್ತಿವಿ ಅಂದ್ರೆ ಈಸ್ಕೊಂಡ್ರಲ್ಲ ಅವ್ವ ಮಕ್ಳು ಇಬ್ರು ಬಂದಿ ತಂದು ಕೊಡ್ಬೇಕಲ್ವವ?
ನಮ್ಮ ಅಣ್ಣ ಎಲ್ಲ ಬೆಂಗಳೂರಿಗೆ ಹೋಗ್ಬಿಟ್ಟಿದ್ದಾರೆ, ಬರ್ತಾ ಇದ್ದಾರೆ.
ಆಹಾ, ಆಡ್ತೀರ ಚಿತ್ರ ಬಿತ್ರಿ ಆಟವಾ? ಯಾವನ್ ಹೇಳನೆ ಚಿತ್ರ ಬಿತ್ರಿ ಆಟನ ಬಂದ್ರಿ.
ಇದೊಂದು ಬದುಕಿ, ಇದೊಂದು ಜನ್ಮವೇ.
ಎಂತಹ ದುರ್ವಿಧಿ, ಎಂತಹ.
ರೋಡಲ್ಲೇ ತಗ್ಬೇಕು ಮಾನವ. ರೋಡಲ್ಲಿ ನಿಂತ್ಕೊಂಡು ಅರೇಜ್ ಆಗ್ತೀನಿ ನಾನು ಅಷ್ಟೇನೆ. ಈಗ ನನಗೆ ಗೊತ್ತಿಲ್ಲ, ನಾನು ರೋಡಲ್ಲಿ ನಿಂತ್ಕೊಂಡ್ಬಿಟ್ಟಿಗೆ ಎಲ್ಲ ಕಿರ್ಚಾಡಿ ಉಂಚಿ ಮಣ್ಣೆಲ್ಲ ತೂರ್ಬಿಟ್ಟು ಹೊಟ್ಟೋಗ್ಬಿಡ್ತೀನಿ.
ಆಂಟಿ, ನೀನು ಕೊಡ್ಬೇಕಾಗಿರೋ ಸಾಲನ.
ಮಕ್ಳು ಮರಿ ಇರೋರು ಕಣ್ರಿ, ಹೊಟ್ಟೆ ಉರ್ಸ್ಬೇಡಿ ಕಣ್ರಿ. ಅಷ್ಟೇ ಇಷ್ಟು ಈಗ ನೋಡ್ರಿ, ಲೇ ಒಂದು ತಿಂಗಳ ಎರಡು ತಿಂಗಳ ಆರು ತಿಂಗಳಾಯ್ತು. ಆರು ತಿಂಗಳಿಂದ ದುಡ್ಡು ಕೊಡೋದಿಲ್ಲ ಅಂದರೆ ನಾನು ಯಾರ್ಗ ಅಲ್ಲ ಕಣೆ, ಹೋಗ್ಲಿ ಒರ್ಸಿದ್ರ ಒರ್ಸಿ ಮಾತಾಡಾರ ಜನ ಬಿಡಿ ಬಿಟ್ಟಾರ ನನ್ನನ್ನು, ನನಗೆ ಬಿಟ್ಟಾರ ವೇಳು. ಈಗ ನಿನ್ ಗಂಡನೇ ಆಗಿರ್ಲಿ ಯಾರೋ ಕೊಟ್ಟಿದ್ರೆ ಬುತ್ತಿದ್ರ.
ಅಯ್ಯೋ, ಹಂಗೆಲ್ಲ ಬಿಡಲ್ಲ ಆಂಟಿ, ನೀವು ನಮ್ಮ ಕಷ್ಟ ಅರ್ಥ ಮಾಡ್ಕೋಬೇಕು ತಾನೇ.
ಅವ್ವ, ನಾನು ಕಷ್ಟ ಅರ್ಥ ಮಾಡ್ಕೊತೀವಿ ಕಣವ್ವ, ಜೀವನ. ಈಗ ನನ್ ಕಷ್ಟ ಯಾರವ ಅರ್ಥ ಮಾಡ್ಕೊಂಡರು? ನನ್ಗೆ ಯಾರು ಕೊಟ್ಟಾರ ಹೇಳು? ನೀನು ಅರ್ಥ ಮಾಡ್ಕೊತಾ ಇಲ್ವಲ್ಲವ? ಥೂ ಏನ್ರವ, ಅಲ್ಲ ಹೋಗ್ಲಿ ಕೊಟ್ಟೋರ್ರಿ ತಪ್ಪವ್ವ, ನಾವೇ ತಪ್ಪೇ ತಪ್ಪೇಡಿಗಳ, ನಮ್ದೇ ಹಣ ಬರವ.
ಆಂಟಿ, ಇವಾಗ ಕಾನೂನೇ ಬಂದಿದೆ, ನೀವು ಬಂದು ಗಲಾಟೆ ಎಲ್ಲ ಮಾಡಂಗಿಲ್ವಂತೆ, ಪೊಲೀಸ್ ಇಟ್ಕೊಂಡು ಹೋಯ್ತಾರೆ.
ಅಯ್ಯೋ ಅವ್ನ್ಗೇನ್ ಗೊತ್ತು? ಈಗ ನಿನ್ ಮ ನಿನ್ ಮಗ್ಳಿಗೆ ಓದಿಸ್ಬೇಕು ಅಂತ ಹೇಳಿದ್ರೆ ಅನನ್ಯ ಅವಳಿಗೆ ಓದಿಸ್ಬೇಕು ಅಂತ ಅವಳು ಅವಳಿಗೆ ಇದು ಬರ್ಬೇಕಂದ್ರೆ ಇಷ್ಟೊಂದು ಬುಕ್ಕು ಗಿಕ್ಕು ಎಲ್ಲ ಇಲ್ಲಿ ನೋಡಿ, ಇದು ಕೊಡ್ತಿದ್ಯಲ್ಲ, ಈ ಬುಕ್ಕು ಗಿಕ್ಕು ಎಲ್ಲ ನಾನು ಕಳ್ತನ ಮಾಡ್ಕೊಂಡ್ ಬಂದ್ಬಿಟ್ಟದ.
ಈಗ ಹತ್ತು ವರ್ಷ.
ಈ ಬುಕ್ ಎಲ್ಲ ನನಗೆ ಪುಸ್ತಕ ಬಂದ್ಬಿಟ್ಟದ, ಈ ಬ್ಯಾಗ್ ತಗೊಳ್ಳಲ್ಲ, ಈ ಬ್ಯಾಗ್ನೆಲ್ಲ ಪುಸ್ತಕ ಬಂದ್ಬಿಟ್ಟದ ಹೇಳು. ಓದ್ಸಕ್ ಫೀಸು ಅವಾಗ ನಾವು ಬೇಕು, ಈಗ ಪೊಲೀಸು ಪೊಲೀಸ್ ಕೊಟ್ಟ ನಾನು ನೆಕ್ಸ್ಟ್ ಯಾವಾಗ ಬರ್ತೀರಲ್ಲ ಅವಾಗ ಬೆಟ್ಟ ಮೆಟ್ ಮೆಟ್ಟ ನೋಡ್ತೀವಿ.
ಅಯ್ಯೋ ಆಯಿತು ಬಿಡಿ ಆಂಟಿ, ಒಂದು ವಾರದಲ್ಲಿ ಕೊಡ್ತೀನಿ. ನೀವು ಇಷ್ಟೆಲ್ಲ ಬೇಜಾರು ಮಾಡಿಕೊಂಡು ನೀವು ಹಿಂಗೆ ನೋಡಿ, ಮೊದಲೇ ಬಿ ಪಿ ಶುಗರ್ ಪೇಷಂಟು ಅಂತೀರಾ, ಇಷ್ಟೆಲ್ಲ ಕೋಪ ಮಾಡ್ಕೊಂಡ್ರೆ ನೀವೇನಾನ ಆಗೋಗ್ಬಿಟ್ರೆ ನಾನು ಎಲ್ಲಿಗೆ ಹೋಗ್ಲಿ?
ಅಯ್ಯೋ ಏನ್ರವ್ವ, ಅಯ್ಯೋ ಹಾ ಏನ್ ಮಾಡೋದವ? ನಾವು ಮಕ್ಳು ಮಕ್ಕ ನೋಡ್ಕೊಂಡು ಅಯ್ಯೋ ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ, ಸೀರೆ ಮುಳ್ ಮೇಲೆ ಹಾಕ್ಬಿಟ್ಟಿದೀವಿ, ಅಯ್ಯೋ ಇವತ್ತು ನಾಳೆನೋ ಇವತ್ತು ನಾಳೆನೋ ಕೊಡ್ತಾರೆ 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 ಅಂತ ನಾನು ನನಗೆ ಸುಮ್ಮನೆ ಕುತ್ಕೊಂಡಿದ್ದೀನಿ, ಬಾಯಿ ಮುಚ್ಕೊಂಡು ಕೂತಿದ್ದೀನಿ. ಆದ್ರೂ ಮನ್ಸತ್ವ ಬೇಡವಾ ನಿನ್ ಗಂಡಂಗೆ, ನಿನ್ ಗಂಡನ್ ತಿನ್ಕೊಳ್ಳೋಂಗೆ,
ಅಯ್ಯೋ ಯಾಕಂಟಿ ನನ್ನ ಗಂಡಂಗೆ ಬೈತ್ಯಾ?
ನಿನ್ ಗಂಡನ್ ತಿನ್ಕೊಳ, ನಿನ್ ಮರಿ ತಿನ್ಕೊಳ, ಸುಮ್ಮನೆ ನನ್ ಕೇಳಕ್ಬೇಡಿ.
ಅರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ. ಈ ವಯಸ್ಸಲ್ಲಿ ತಪ್ಪು ಮಾಡಿಲ್ಲ ಅಂತೀಯ? You are great. ಹೊಡಿಲಿ ಕಾಲ್ ಕೊಡು ಪಾದ.
ದುಡ್ಡೇನೈತೆ ಅನನ್ಯ ದೇವಿ ತಗಬವ್ವ.
ಹ್ಮ್ ಓ, ನಮ್ಮ ಅಣ್ಣ ಬೆಂಗ್ಳೂರ್ಗೆ ಹೋಗಿದ್ದಾರೆ, ಬರ್ತಾ ಇದ್ದಾರೆ.
ನಿಮ್ಮ ಅಣ್ಣನ ಬಾಯಿಗೆ ಮಣ್ಣಾಕ ದುಡ್ಡು ಎಲ್ಲಿ ಈಸ್ಕೊಂಡು ಹೋದಾಗ ನೀನು ಅವಳು ಜೊತೆಲಿ ಬಂದಲ್ಲ, ಫೀಸ್ ಕಟ್ಬೇಕು ಸ್ಕೂಲ್ದು, ಕಾಲೇಜ್ ಇವತ್ತು ನನ್ನ ತೆಗ್ದು ಹಾಕ್ಬಿಡ್ತಾರೆ.
ಓ ಆಂಟಿ, ಹೌದು.
ಏ ಆಂಟಿ ನನಗೆ ಕೊಟ್ಬಿಡ್ರಿ ಆಂಟಿ, ನಾನು ಇದು ಮಾಡ್ಬಿಡ್ರಿ ಆಂಟಿ ಅಂದೆ. ಎಲ್ಲವ
ಈಗ ಹಂಗೆಲ್ಲ ಗಲಾಟೆ
ಮಾಡ್ಬಾರ್ದು ಆಂಟಿ, ಒಳ್ಳೆ ದಿನ.
ಇವಾಗ ಕಾನೂನು ತಂದ್ಬಿಡ್ತೀರಿ ಅಲ್ಲ ಕಣ್ರಿ. ಕೊಟ್ಟೋರ್ ಕೇಳಕ್ ಬಂದ್ಬಿಟ್ರೆ ತಪ್ಪು ಅಲ್ವಾ? ಆರ್ ತಿಂಗಳಿಂದ ಒಂದ್ ರೂಪಾಯಿಗೆ ಬಡ್ಡಿ ಇಲ್ಲ. ಏನ್ ನಮ್ಮ ಅಪ್ಪ ಕೊಟ್ಟಿದ್ರ ನೀವು?
ಈಗ ಜಾಸ್ತಿ ಮಾತಾಡಿದ್ರೆ ಪೊಲೀಸ್ ಕರಿತೀನಿ ಅಷ್ಟೇ.
ಅಯ್ಯೋ ಕರಿಯೇ ಕರಿ, ನಿಮ್ಮ ಅಣ್ಣ ಬಂದು ನಾನು ಹಿಡ್ಕೊಂಡಿದ್ದ ಅಂತಾನೆ ಹೇಳ್ಬಿಡ್ತೀನಿ. ಕರಿ ಅಂತಗೆ ಕರಿಯೇ ಮುಂಡೆ ಬಂದು ಹೇಳ್ತೀನಿ, ನಿಮ್ಮ ಅಣ್ಣ ಬಂದು ನಾನು ಹಿಡ್ಕೊಂಡಿದ್ದೆ, ಹಿಡ್ಕೊಂಡು ಹೇಳ್ದ ಕೈ ಹೇಳ್ದ ಅಂತಾನೆ ಹೇಳ್ತೀನಿ ಅಂತ ಕರಿತೀನಿ.
ಮೊನ್ನೆ ಸಿದ್ದರಾಮಯ್ಯ ಕಾನೂನು ತಗೊಂಡ್ಬಂದಿದ್ದಾರೆ.
ಅಯ್ಯೋ ನಿಮ್ ಸಿದ್ದರಾಮಯ್ಯನ ಬಾಯಿಗೆ ಮಣ್ಣಾಕ. ನಾವ್ ಹೇಳ್ತಾ ಇರೋದು ನನ್ನ ಕೈ ಹೇಳ್ದೆ ಹೇಳ್ದ ನಿನ್ ಗಂಡ ಅಂತ ಹೇಳೋದು. ಸಿದ್ದರಾಮಯ್ಯನ ಕಟ್ಕೊಂಡು ನನ್ಗೇನಾಗಬೇಕು?
ಸಾನು ಕಾನೂನು ತಂದಿಲ್ವಾ ಮನೆ ಹತ್ರ ಗಲಾಟೆ ಮಾಡ್ಬಾರ್ದು ಅಂತ.
ಅಯ್ಯೋ ಬಾರಿ ಕಾನೂನು ಕಣೆ, ಬಾರಿ ಕಾನೂನು. ಅವ್ವ ನಮ್ಮನ್ನ ನಮ್ಮ ಹೊಟ್ಟೆ ಮೇಲೆ ಹೊಡ್ದಿ ಅದೇನು ಉದ್ಧಾರ ಆದಿರೋ, ಅದೇನ್ ತಿನ್ಕೊಂಡಿರೋ ಕಣೆ. ಇವತ್ತು ನಿಮ್ದು ಒಳ್ಳೇದು ಕಣವ, ನಾಳೆ ಕೊಟ್ಟನಂತೆ, ನಾಳೆ ಕೊಟ್ಟಂತೆ.
ಏ ಕರಿಯೇ ಮಮ್ಮಿ, ಪೊಲೀಸ್ ಕರಿಯೇ.
ಅವ್ವು ಏ ಕರಿಯೇ ಪೊಲೀಸ್ನ.
ಏ ಕರಿಯೇ ಪೊಲೀಸ್ ನಿಂತ್ಕೊತೀಯಾ?
ಆ ಏ ಕಾಂಡೋ ಪೊಲೀಸ. ಅಯ್ಯೋ ಮುಂಡೆ, ನಾವು ನಿನ್ನಂತವ್ರನ್ನ ಸಾವಿರ ಜನ ಪೊಲೀಸವ್ರನ್ನ ಮೇಯಿಸ್ಕೊತಿದೀವಿ. ಕರಿ ಪೊಲೀಸ್ ಅವ್ನ. ವಾ ನೀನ್ ಮಾತ್ರ ಪೊಲೀಸ್ ನೋಡವಳು ಇವಳು, ನಾವೆಲ್ಲ ಪೊಲೀಸ್ ನೋಡಿದ್ದೀವ ನಾವು. ಇನ್ ಯಾರಾದ್ರೂ ಇಲ್ಲಿರೋರು ಯಾರು ಒಂದ್ ರೂಪಾಯಿ ಕೊಡ್ಬೇಡಿ ಕಣ್ರವ. ನಿಮ್ ಮುಂಡೆಗೆ ಒಂದ್ ರೂಪಾಯಿ ಕೊಟ್ರಿ ಕೆಟ್ರಿ.
ಲೋಪರ್ ಮುಂಡೆ, ಕಿತ್ತೋದ್ ಮುಂಡೆ. ಏಯ್, ನೀನು ಎದ್ರಿಗೆ ಸಿಕ್ಕಾಕಳೆ ನೀನು. ನಾ ನಿನಗೆ ಹಬ್ಬ ಕಾಣಿಸ್ಲಿಲ್ಲ ಅಂದರೆ ನಾ ಥೂ ಲೋಪರ್ ಮುಂಡೆ.
ಆ ನೀನ್ ಮಾತ್ರ ಪೊಲೀಸ್ ನೋಡವಳು ಇವಳು, ನಾವೆಲ್ಲ ಪೊಲೀಸ್ ನೋಡಿದ್ದೀವ ನಾವು. ಇನ್ ಯಾರಾದ್ರೂ ಇಲ್ಲಿರೋರು ಯಾರು ಒಂದ್ ರೂಪಾಯಿ ಕೊಡ್ಬೇಡಿ ಕಣ್ರವ. ನಿಮ್ ಮುಂಡೆಗೆ ಒಂದ್ ರೂಪಾಯಿ ಕೊಟ್ರಿ ಕೆಟ್ರಿ. ನಾನೇ ಪುಕಾರ ಮಾಡ್ಬಿಡ್ತೀನಿ ಅಣ್ಣ, ನಿಮ್ಮ ಓನರ್ ಗಿನರ್ಗೆ ಎಲ್ಲರಿಗೂ ಹೇಳ್ಬಿಡ್ತೀನಿ, ಕೊಡ್ಬೇಡ್ರಿ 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 ಅಂತ ನಾನೇ ಕುಡಿದ್ಬಿಟ್ಟು ಹೊರ್ಟೋಗ್ತೀನಿ. ಹೋಗತ್ತ ಅಲ್ಲ, ಈ ದುಡ್ಡನ್ನ ಕೊಟ್ಬಿಟ್ಟು ಹೂವ ನನ್ನ ತಲೆ ಮೇಲೆ ಚಪ್ಪಲಿ ಕಾಲು ಹತ್ಕೊಂಡು ನಾವೇ ಕೂತ್ಕೊಂಡ್ಬಿಡ್ಬೇಕು.
ಪೊಲೀಸ್ ಬಂದ್ರು, ಪೊಲೀಸ್ ಬಂದ್ರು. ಏ ಮಮ್ಮಿ,
ಅಯ್ಯೋ ಬರ್ಲಿ ತಕೋ ಪೊಲೀಸ್. ಏ ಕುತ್ಕೊಳ್ಳೆ ಮುಂಡೆ, ಪೊಲೀಸ್ ಬಂದಾರಂತೆ ಪೊಲೀಸು. ಅಲ್ಲ ಓದ್ತಿದ್ಯಾ ನೀನು? ಇದೇ ಕಲ್ಸ್ಕೊಟ್ಟದ್ ನಿನ್ಗೆ ಕಾಲೇಜಲ್ಲಿ, ಇದೇ ಕಲ್ಸ್ಕೊಟ್ಟಾರ ವಕ್ತಾರವ. ಏ ನಿನ್ನ ಹಸು ದೋಸೆ ಉಯ್ಯ.
ಆಂಟಿ, ನನ್ನ ಮಗ್ಳಿಗೆ ಹಂಗೆ ಬೈಬೇಡಿ ಆಂಟಿ.
ಏನಂಟಿ ಮಮ್ಮಿ ಸುಮ್ಮನೆ ಕೂತಿದ್ಯಾ? ಮಾತಾಡಿ.
ಏ ಸುಮ್ನಿರಿ ನೀನೆ. ಇವಾಗ ನೀನ್ ಕಲ್ಸ್ಕೊಟ್ಟಿರ್ದೆ ಏನದು ಪೊಲೀಸ್ ಕಲ್ಸು ಪೊಲೀಸ್ ಅಂದ್ರೆ ಫೀಸ್ ಕಟ್ಬೇಕಾದ್ರೆ ಯಾರು ಬಂದಿದ್ರು? ಯಾರಮ್ಮಿ ಬಂದಿದ್ರು?
ಅಯ್ಯೋ, ನಾನು ನಮ್ಮ ಅಣ್ಣ ಬಂದಿದ್ದು ಕೊಡಕ್ ಆಗಲ್ಲ ಏನೋ ದುಡ್ಡು.
ಏ ಅವಾಗ ನಿಮ್ ಬಂದಿತ್ತು, ಅವಾಗ ದುಡ್ಡು ಬೇಕಿತ್ತು, ಅವಾಗ ಬೇಕಿದ್ದು ನಾನೇ.
ಲೇಟ್ ಆಗ್ ಏನೋ ಲೇಟ್ ಆಗುತ್ತೆ ಅಂದ್ರೆ ಈ ತರ ಮಾತಾಡ್ತೀರಲ್ಲ, ಈ ತರ ಎಲ್ಲ.
ಆ ಮಾತಾಡ್ತೀರ ಮಳ್ಳಿ ಮಳ್ಳಿ ಮಂಚಕ್ಕೆ ಕಾಲಿಷ್ಟು ಅಂದ್ರೆ ಮೂರು ಮತ್ತೊಂದು ಅಂತೀರಲ್ಲ.
ಆಂಟಿ ಇವಾಗ ಸಾಲ ಕೊಡಲ್ಲ ಆಂಟಿ, ನೆಕ್ಸ್ಟ್ ವಾರನೇ ಕೊಡೋದು. ಅಲ್ಲಿವರೆಗೂ ನಮ್ಮ ಮನೇಲಿ ಇರ್ತೀನಿ, ಇರ್ರಿ. ನೀವು ಕೇಳಿದ ಮುದ್ದೆ ಉಪ್ಸಾರು ಮಾಡಿ ಹಾಕ್ತಾ ಇರ್ತೀನಿ.
ಅವ ನನ್ಗೇನು ತಿಂದೇನೆ ತಿನ್ನಕ್ಕುಂಡೇನೆ ನನ್ನ ಗಂಡ ಕಳ್ಸಿಲ್ಲ ಕಣವ. ನನ್ನ ಗಂಡ ಅಷ್ಟೋ ಇಷ್ಟೋ ಐತೆ, ನಮ್ಮನೇಲಿ ಮಾಡ್ಕೊ ತಿಂತೀವಿ. ನಮ್ಗೆ ಅದಂತಲ್ಲ ತಾಯಿ ಪುಣ್ಯ ಹಾಕಿತಿ, ನಿನ್ನ ಕಾಲ್ಗೊಂದು ನಮಸ್ಕಾರ, ನನ್ನ ದುಡ್ಡು ತೀರ್ಸ್ಬಿಡ್ರಿ, ನನ್ನ ಸಾಲ ತೀರ್ಸ್ಬಿಡ್ರಿ, ನಾನು ಸತ್ರು ನಿಮ್ಮ ಹತ್ರ ವ್ಯವಹಾರ ಮಾಡಲ್ಲ. ಇನ್ಯಾವ ನನ್ನ ಮಕ್ಳಿಗೂ ಖಂಡಿತವಾಗ್ಲೂ ಒಂದು ರೂಪಾಯಿ ಒಂದು ರೂಪಾಯಿ ಸಾಯ್ತಾ ಇದ್ದೀನಿ ಹಣೆಗಟ್ಸ್ಕೊಳಕ್ ಒಂದು ರೂಪಾಯಿ ಕೊಡು ಅಂತ ಹೇಳಿದ್ರು ಬಿಲ್ಕುಲ್ ಕೊಡ.
ಚಾನ್ಸೇ ಇಲ್ಲ, ನೋ ವೇ. ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ಕೊಡಲ್ಲ ನಾನು, ಬಿಲ್ಕುಲ್ ಕೊಡಲ್ಲ.
ಅಯ್ಯೋ, ಇದು ಯಾಕಂಟಿ ಇಷ್ಟು ಕೋಪ ಮಾಡ್ಕೋತೀರಾ?
ಅಯ್ಯೋ ಅವ್ವ ತಾಯೇ ತಾಯೇ ಅಮ್ಮಮ್ಮ.
ಅಯ್ಯೋ ಚಾಮುಂಡೇಶ್ವರಿ, ಈ ಅಮ್ಮನ ಹತ್ರ ಇರೋ ಕೋಪನೆಲ್ಲ ಕಿತ್ ಕಿತ್ಕೊಂಬಿಡವ್ವ, ನೋಡೋಕ್ಕಾಯ್ತಲ್ಲ ನನ್ನ ಕೈಲಿ.
ಓ ಅಯ್ಯೋ, ನೀವು ಬರ ಬರ ಕೊಟ್ಟಿರಾ? ಕೊಡ್ರ. ಮುಳ್ ಮೇಲೆ ಸೀರೆ ಹಾಕಿದ್ದೀನಿ, ಎಳೆದ್ರೆ ಅರ್ಧೋಯ್ತದೆ, ಕೊಡ್ರಿ. ಆದ್ರೆ ಇನ್ನೊಂದು ದಿವಸ ಇನ್ನೊಂದು ದಿವಸ ನನ್ನ ಹತ್ರಕ್ಕೆ ಬಂದಿರಾ ಬಂದಿರಾ ಹೇಳ್ರಿ. ಅಯ್ಯೋ ಬನ್ರಿ. ಅಯ್ಯೋ ಓ ನಾನು ಹೋಯ್ತೀನಿ, ಗಂಡ ಬರೋ ಹೊತ್ತಾಯ್ತು, ನಾನು ಕೆಲಸ ಮಾಡಬೇಕು
ಕೂತ್ಕೊಳ್ಳಲ್ಲಿ.
ನಾನು ಕೆಲಸ ಮಾಡಬೇಕು.
Okay aunty, bye.
ಬಾಯ್. ಗಂಡ ಬಂದಾಗ ಹೇಳು, ಇನ್ನೊಂದ್ಸತಿ ಬರ್ತೀನಿ. ಅದೇನಂತಲ್ಲ, ಸಾಲದವ್ರು ಬಂದೆ ಅಂದ ತಕ್ಷಣ ಹೋಗಿ ಅವಸ್ಕೊಬಿಟ್ಟಿರ್ತಾನೆ, ಸಾಲದವ್ರು ಇಲ್ಲ ಅಂದ ತಕ್ಷಣ ಓಡ್ ಬರ್ತಾನೆ. ಇನ್ಯಾರು ಅಕ್ಕಪಕ್ಕದವ್ರು ಕೊಟ್ಟಿರ ಇವ್ರು ಇವ್ರಿಗೆ ಮುಂಡೇರಿಗೆ ಒಂದ್ ರೂಪಾಯಿ ಯಾರು ಹೆಲ್ಪ್ ಮಾಡಬೇಡ್ರಿ ಇವ್ರಿಗೆ. ನಾನೇ ಹೇಳ್ಬಿಟ್ಟಿರ್ತೀನಿ ಎಲ್ಲರಿಗೂ, ಓನರ್ಗೆ ಏನಾರಿಂದ ಒಂದು ರೂಪಾಯಿ ಸಹಾಯ ಮಾಡಬೇಡ್ರಿ ಯಾರುವೇ. ಈ ಮುಂಡೆ ಒಂದು ರೂಪಾಯಿ ಕೊಡಲ್ಲ, ಅನನ್ಯ ಮುಂಡೆ ಅವಳೆಲ್ಲ, ಅವಳಿಗಂತೂ ಕೊಡಿಸ್ಲೇಬೇಡ್ರಿ. ಅವ್ರ ಗಂಡನ್ ಏನು ಬೈದಿ ಏನೋ ಮಾಡ್ರವ ನಿಮ್ದು.
ಬರೀ ಇಂಥದೆಯಾ.
ಜನಗಳಿಗೆ ಹೇಳೋದಿಷ್ಟೇ, ಯಾರು ಕೊಬ್ಬೇಡಿ ಕಣ್ರವ. ನಿಮ್ದು ಅಮ್ಮಯ್ಯ ಅಂತೀನಿ, ಯಾರಿಗೂ ಸಹಾಯ ಮಾಡಬೇಡ್ರಿ. ಈ ಕಾಲದಲ್ಲಿ ಸಹಾಯ ಮಾಡಿದವ್ರಿಗೆ ಚಪ್ಪಲಿ ಹೊಡಿತಾರೆ, ಸಹಾಯ ಮಾಡಿದವ್ರೇನೆ ಚಪ್ಪಲಿ ತಗೊಂಡು ಪಟ್ಟ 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 ಅಂತ ನಾವೇ ಹೊಡ್ಕೋಬೇಕು, ನಮ್ಮ ಚಪ್ಪಲಿ ನಾವೇ ಹೊಡ್ಕೋಬೇಕು. ಇದು ಯಾವ ತಾನೇ ಬರ ಅಂತ.
ಒಳ್ಳೇದ್ ಮಾಡ್ತದ ಥು, ನಿನ್ ಜನ್ಮಕ್ಕೆ ಹೋಗೋ.
ಕುರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ.
ಥು, ಥು, ಥು. ನಾನು ಕಣ್ಣೆದುರಿಗೆ ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.